ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಇತ್ತೀಚಿನ ದಿನದಲ್ಲಿ ತಲೆನೋವು ಅನ್ನೋದು ಸರ್ವೇ ಸಾಮಾನ್ಯ ಆಗಿ ಹೋಗ್ಬಿಟ್ಟಿದೆ. ಜಾಸ್ತಿ ಬಿಸಿಲಾದ್ರೆ ತಲೆನೋವು, ಟೆನ್ಷನ್ ಆದ್ರೆ ತಲೆನೋವು, ಅದರಲ್ಲಿ ಇನ್ನು ನೆಕ್ಸ್ಟ್ ಲೆವೆಲ್ ಅಂತ ಹೇಳಿದ್ರೆ Migraine ಅಂತ ಹೇಳ್ಬೋದು. ಇದಕ್ಕೆ ಕಾರಣ ಏನು, ಪರಿಹಾರ ಏನು?
ಓಕೆ, ಬೇಸಿಕಲಿ ನಮಗೆ ಯಾವುದೇ ರೀತಿಯಾದಂಥ ಕಾಯಿಲೆಗಳನ್ನು ನಾವು ಇವತ್ತು ಫೇಸ್ ಮಾಡ್ತಿದ್ದೀವಿ ಅಂದರೆ ಎಲ್ಲ ಕಾಯಿಲೆ ಹಿಂದೆ ಒಂದು ಭಾವನೆ ಇರುತ್ತೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಓಕೆ, ಸೊ ಫೀಲಿಂಗ್ಸ್ ಅಂತ ಹೇಳ್ಬೋದು. ಬೇಸಿಕಲಿ ಈ Migraine ಗೆ ಮೂರು ವಿಧವಾದ ಕಾರಣಗಳಿರುತ್ತೆ. ಮೊದಲನೇ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿ Migraine ನ್ನು ಹೊಂದಿರ್ತಾರೆ ಅಂತ ಹೇಳಿದ್ರೆ ಅವರಲ್ಲಿ ಯಾವ ರೀತಿ ಭಾವನೆ ಇರುತ್ತಪ್ಪ ಅಂತ ಹೇಳಿದ್ರೆ, ನನ್ನ ಜೀವನವನ್ನು ನಾನು ಬೇರೆಯವರು ಹೇಳಿದ ರೀತಿಯಲ್ಲಿ ನಾನು ಸಾಗಿಸುತ್ತಿದ್ದೇನೆ ಅಂತ.
ಓಕೆ.
ಅಂದರೆ ನನ್ನ ಜೀವನವನ್ನು ನನ್ನ ಇಷ್ಟದ ಪ್ರಕಾರ ನಾನು ಲೀಡ್ ಮಾಡ್ತಾ ಇಲ್ಲ, ಬೇರೆ ಯಾರೋ ಏನೋ ಹೇಳ್ತಾ ಇದ್ದಾರೆ ಅದನ್ನು ನಾನು ಮಾಡ್ತಾ ಹೋಗ್ತಾ ಇದ್ದೀನಿ, ಇದು ನನಗೆ ಸಂಪೂರ್ಣವಾಗಿ ಇಷ್ಟ ಇಲ್ಲ ಅನ್ನೋ ಒಂದು ಭಾವನೆ.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಅವರು ಚಿಕ್ಕ ವಯಸ್ಸಲ್ಲಿ ಯಾವುದನ್ನು ಓದಬೇಕು ಅನ್ನೋದನ್ನು ಕೂಡ ಪೇರೆಂಟ್ಸೇ ಹೇಳುವಂಥದ್ದು. ಯಾರು ಈ ರೀತಿ ಡ್ರೆಸ್ ಹಾಕೊಬೇಕಂತ ಸ್ವಇಚ್ಛೆಯಿಂದ ಡ್ರೆಸ್ ಹಾಕೊಳ್ಬೇಕಿರುತ್ತೆ, ಇಲ್ಲ ನಿನಗೆ ಈ ಡ್ರೆಸ್ ಸಿಗುತ್ತೆ, ಇದು ಚೆನ್ನಾಗಿ ಕಾಣುತ್ತೆ, ನೀನು ಈ ಡ್ರೆಸ್ನ ಹಾಕು ಅಂತ ಹೇಳುವಂಥದ್ದು. ಸೊ ಜೀವನದಲ್ಲಿ ಬರುವಂತಹ ಎಲ್ಲ ವಿಚಾರಗಳಲ್ಲಿಯೂ ಕೂಡ ಬೇರೆಯವರು ಹೇಳಿದಂತೆಯೇ ಅವರು ಜೀವನ ಮಾಡ್ತಾ ಬರ್ತಾ ಇರ್ತಾರೆ.
ಹ್ಮ್ ಹ್ಮ್
ಸೊ ಇವಾಗ Migraine ಯಾರಿಗಿರಲ್ಲ ಅವ್ರಿಗೆಲ್ಲ ಈ ವಿಷಯಗಳನ್ನ ಕೇಳಿಸ್ಕೊಳಕ್ಕೆ ತುಂಬ ಸಿಲ್ಲಿ ಅಂತ ಅನ್ಸುತ್ತೆ, ಏ ಇಷ್ಟಕ್ಕೆಲ್ಲ Migraine ಬರುತ್ತಾ ಅಂತ.
ಹ್ಮ್
ಆದರೆ Migraine ಯಾರಿಗೆ ಬಂದಿರುತ್ತೆ ಅವರಿಗೆ ಮಾತ್ರ ಈ ಭಾವನೆಗಳು ತುಂಬ ಸ್ಟ್ರಾಂಗ್ ಆಗಿ ಇರುತ್ತೆ ಅಂತ ಹೇಳ್ತೀವಿ.
ಹ್ಮ್
ತನ್ನ ಜೀವನವನ್ನು ಸ್ವ ಇಚ್ಛೆಯಂತೆ ಜೀವಿಸದೆ ಇನ್ನೊಬ್ಬರುಗಳ ಇನ್ಪುಟ್ಸ್ ಪ್ರಕಾರವಾಗಿ, ಇನ್ನೊಬ್ಬರ ಫೋರ್ಸಿಂದ ಅಥವಾ ಅವ್ರಿಗೇನೋ ಇಷ್ಟ ಆಗುತ್ತೆ ಅದಕ್ಕೆ ನಾನು ಮಾಡಬೇಕು ಅಂತ ಹೇಳಿ ತನ್ನ ಜೀವನವನ್ನು ನಡೆಸ್ತಾ ಹೋಗ್ತಾ ಇರ್ತಾರೆ.
ಹ್ಮ್
ಸೊ ಇದು ಮೊದಲನೇದಾಗಿ ಎಲ್ಲ ಪೇರೆಂಟ್ಸ್ ಅಥವಾ ಹಸ್ಬೆಂಡ್ ಇದ್ದರೆ ಅವರ ವೈಫ್ ಅಥವಾ ವೈಫ್ ಇದ್ದರೆ ಅವರ ಹಸ್ಬೆಂಡ್. ಸೊ ಮನೆಯಲ್ಲಿ ಅಡುಗೆ ಮಾಡೋ ವಿಚಾರನಾದರೂ ಆಗಿರ್ಬೋದು, ತನಗೇನೋ ಒಂದು ಅಡುಗೆ ಮಾಡಬೇಕಂತ ಇಷ್ಟ ಇರುತ್ತೆ, ಮನೇಲಿ ಯಾರೋ ಒಬ್ಬರು ದೊಡ್ಡ ವ್ಯಕ್ತಿ ಅಂತ ಇರ್ತಾರೆ, ಅವ್ರು ಹೇಳಿದ ತಕ್ಷಣ ಅವರು ಅದನ್ನು ಕುಕ್ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ.
ಹ್ಮ್
ಸೊ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಸ್ವ ಇಚ್ಛೆಯಿಂದ, ಸ್ವಂತ ನಿರ್ಧಾರದಿಂದ ಯಾವುದೇ ಕೆಲಸವನ್ನು ಮಾಡೋಕ್ಕೆ ಅವ್ರಿಗೆ ಅಲೋ ಮಾಡದೇ ಇರ, ಬೇರೆ ಬೇರೆಯವ್ರು ಹೇಳುವಂತಹ ವಿಚಾರಗಳನ್ನು ಅವರು ಪಾಲನೆ ಮಾಡ್ತಾ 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 ಅವರಿಗೆ Migraine ಗೆ ಅದು ಲೀಡ್ ಆಗಿಬಿಡುತ್ತೆ. ಸೊ ಇದು ಇವತ್ತು ಬಂದಿರುವಂಥ ವಿಚಾರ ಅಲ್ಲ, ಇದು ಚೈಲ್ಡ್ಹುಡ್ಡಿಂದ ಅವರು ಈ ರೀತಿಯಾದಂತಹ ಪ್ರಾಬ್ಲಮ್ಗಳನ್ನು ಫೇಸ್ ಮಾಡ್ಕೊಂಡು ಬಂದಿರ್ತಾರೆ.
ಹ್ಮ್ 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 ಹ್ಮ್
ಸೊ ಅದು ಅಪ್ಪನ ಸಂತೋಷಕ್ಕೋಸ್ಕರ ಮಾಡುವಂಥದ್ದಿರ್ಬೋದು, ಅಥವಾ ಅಮ್ಮನ ಸಂತೋಷಕ್ಕೋಸ್ಕರ ಮಾಡೋದಿರ್ಬೋದು, ತಂಗಿ ತಮ್ಮನ ಸಂತೋಷಕ್ಕೋಸ್ಕರ ತಾನು ಜೀವನ ಮಾಡ್ತಾ ಹೋಗ್ತಿರ್ತಾರೆ.
ಹ್ಮ್
ಸೊ ಈ ರೀತಿ ಜೀವನ ಶೈಲಿ ನಡೆಸ್ತಾ ನಡೆಸ್ತಾ ಏನಾಗುತ್ತೆ, ಒಂದಿನ ಅವ್ರಿಗೆ ಬೇಜಾರಾಗ್ಬಿಡುತ್ತೆ.
ಹ್ಮ್
ನಾನು ಯಾಕೆ ಈ ಥರ ಜೀವನ ಮಾಡ್ತಾ ಇದ್ದೀನಿ, ನಾನು ಬೇರೆಯವ್ರು ಹೇಳಿದ ಥರನೇ ಜೀವನ ಮಾಡ್ತಿದ್ದೀನಲ್ಲ, ನನ್ನ ಲೈಫ್ ನನ್ನ ಕಂಟ್ರೋಲಲ್ಲಿ ಇಲ್ವೇ ಇಲ್ವಲ್ಲ, ನನ್ನ ಆಸೆಯಂತೆ ನನ್ನ ಇಷ್ಟದಂತೆ ನನ್ನ ಜೀವನ ಮಾಡೋಕ್ಕೆ ಆಗ್ತಾ ಇಲ್ವಲ್ಲ ಅನ್ನೋ ಒಂದು ಭಾವನೆಗೆ ರೀಚ್ ಆಗಿಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಮೊದಲನೇ ಕಾರಣ Migraine ಬರೋಕ್ಕೆ. ಇವಾಗ ಎರಡನೇ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ಬೇಸಿಕಲಿ ತಾನು ನಡೆಸ್ತಾ ಇರುವಂಥ ಜೀವನ ಶೈಲಿ ಏನಿರುತ್ತೆ ಅದನ್ನು ವಿರೋಧಿಸ್ತಾ ಇರ್ತಾರೆ ತನಗೆ ತಾನೇ. It means ಇವಾಗ ಯಾರೋ ಒಬ್ಬರು ಒಂದು ಪ್ರೊಫೆಷ್ನಲ್ ಇರ್ತಾರೆ ಅಂತ ಅಂದ್ಕೊಳ್ಳೋಣ, ಅವ್ರಿಗೆ ಆ ಪ್ರೊಫೆಷನ್ ತುಂಬ ಇಷ್ಟ ಇರಲ್ಲ, ಆದರೆ ಕಮಿಟ್ಮೆಂಟ್ಗಳ ಆಧಾರಿತವಾಗಿ ಫ್ಯಾಮಿಲಿ ರನ್ ಮಾಡಬೇಕು, ಮತ್ತು ಹಸ್ಬೆಂಡ್ ಆಗಿದ್ದರೆ ವೈಫನ್ನ ನೋಡ್ಕೊಬೇಕು, ವೈಫ್ ಇದ್ದರೆ ತನ್ನ ಫ್ಯಾಮಿಲಿನೆಲ್ಲ ನೋಡ್ಕೊಳ್ಬೇಕು ಅನ್ನೋ ಒಂದು ಭಾವನೆ. ಆ ಕೆಲಸನ ಅವರು ಸಂಪೂರ್ಣವಾಗಿ ಇಷ್ಟಪಡ್ತಾರಲ್ಲ, ಅಥವಾ ಅವ್ರ ಸುತ್ತಮುತ್ತ ಇರುವಂತಹ ಜನಗಳ ಒಂದು ಒಡನಾಟನ ತುಂಬ ಇಷ್ಟಪಡ್ತಾರಲ್ಲ. ಅಂದರೆ ಅವ್ರು ಏನು ಜೀವನ ಮಾಡ್ತಾ ಇರ್ತಾರೆ ಅದನ್ನು ಅವರು ವಿರೋಧ ಮಾಡ್ತಿರ್ತಾರೆ, ಅವ್ರಿಗೆ ಅವರೇ ವಿರೋಧ ಮಾಡ್ತಿರ್ತಾರೆ. ಅಂದರೆ ಅವ್ರದ್ದು ಎಕ್ಸ್ಪೆಕ್ಟೇಷನ್ ಏನೋ ಇರುತ್ತೆ, ಅವ್ರು ಏನನ್ನೋ ಮಾಡಬೇಕಾಗಿರುತ್ತೆ, ಆದರೆ ಏನನ್ನೋ ಮಾಡ್ತಾ ಇರ್ತಾರೆ.
ಹ್ಮ್
ಸೊ ಇದು ಯಾವಾಗಲೂ ಕೂಡ ತನ್ನ ತನ್ನ ಇಷ್ಟಕ್ಕಿಂತ ಹೊರತಾಗಿನೇ ಕೆಲಸ ಮಾಡುವಂಥದ್ದಾಗೋಗ್ಬಿಟ್ಟಿರುತ್ತೆ. ಸೊ ಇದು ಮೇಜರಾಗಿ ಪ್ರೊಫೆಷನ್ಗೆ ಸಂಬಂಧಪಟ್ಟಿದ್ದಾಗಿರುತ್ತೆ ಮತ್ತು ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ದಾಗಿರುತ್ತಂತೆ. ಸೊ ಬೇಸಿಕಲಿ ಫ್ಯಾಮಿಲಿಯಲ್ಲಿ ಏನಾಗುತ್ತೆ, ನನ್ನ ರೀತಿಯಾದಂಥ ಭಾವನೆಯವರೇ ನನ್ನ ಜೊತೆ ಇರಬೇಕು ಅನ್ನೋದು ಎಲ್ಲರ ಇಷ್ಟ, ಹೌದು. ಆದರೆ ಇಲ್ಲಿ ಪರ್ಸ್ನಾಲಿಟಿಗಳು ಮನೆಯಲ್ಲಿ ಬೇರೆ ಬೇರೆ ಇದ್ದಾಗ ಏನಾಗುತ್ತೆ, ಈ ರೀತಿಯಾದಂಥ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳು ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ. ಪ್ರತಿದಿನ ಬೆಳಿಗ್ಗೆ ಎದ್ದಾಗಿಂದ ರಾತ್ರಿ ತನಕ ಫ್ಯಾಮಿಲಿಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸೇ ನಡೆಯುವಾಗ, ಮತ್ತು ವರ್ಕ್ ಪ್ಲೇಸಲ್ಲಿ ಕೆಲಸ ಮಾಡುವಾಗ ಅಲ್ಲಿನೂ ಕೂಡ ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇರಬೇಕಾದ್ರೆ, ಅಯ್ಯೋ ನಾನು ಮಾಡೋದೆಲ್ಲ ರೈಟ್ ಇದೆ, ಆದರೆ ಯಾಕೆ ವರ್ಲ್ಡ್ ರಾಂಗ್ ಆಗಿ ತಗೊಳ್ತಾ ಇದೆ, ನಾನು ಈ ರೀತಿ ವ್ಯಕ್ತಿಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ಆದರೆ ಈ ರೀತಿ ವ್ಯಕ್ತಿಗಳೇ ನನ್ನ ಜೀವನದಲ್ಲಿ ಯಾಕೆ ಸಿಗ್ತಾ ಇದ್ದಾರೆ ಅಂತೇಳಿ ಅವ್ರ ಜೀವನವನ್ನು ಅವರೇ ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ಬಿಡ್ತಾರೆ, ಅಂದರೆ ವಿರೋಧಿಸೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ಬಿಡ್ತಾರೆ.
ಹ್ಮ್
ಇವಾಗ ನಮಗೆ ರಿಲೇಷನ್ಶಿಪ್ಪಲ್ಲಿ ಗೊತ್ತಿದೆ, ಯಾರಾದರೂ ಒಬ್ಬರು ಬೇರೆಯವ್ರನ್ನ ವಿರೋಧ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಹತ್ರ ಮಾತಾಡೋಕ್ಕೂ ಇಷ್ಟಪಡಲ್ಲ, ಅವ್ರ ಕಡೆ ನೋಡೋಕ್ಕೂ ಇಷ್ಟಪಡಲ್ಲ. There are many things, ತುಂಬ ದೊಡ್ಡ ಗ್ಯಾಪ್ ಇರುತ್ತೆ.
ಹ್ಮ್ ಹ್ಮ್
ಇವರು ತನ್ನ ಜೀವನದ ಮೇಲೇ ಆ ರೀತಿ ಒಂದು ಗ್ಯಾಪ್ನ ಮೇಂಟೈನ್ ಮಾಡ್ತಿರ್ತಾರೆ. ಸೊ ಇವಾಗ Migraine ಅಂತ ಹೇಳಿದ್ರೆ ಇದು ಮೇಜರ್ ಆಗಿ ಬ್ರೈನಿಗೆ ಸಂಬಂಧಪಟ್ಟಿದ್ದ ವಿಷಯ ಆಗಿರುತ್ತೆ.
ಹ್ಮ್ ಹ್ಮ್
ನಮ್ದು ಎಂಟೈರ್ ಬಾಡಿ ಆರ್ಗನ್ಸ್ಗಳೆಲ್ಲವೂ ಕೂಡ ನಮ್ಮ ಬ್ರೈನಿಂದನೇ ಫಂಕ್ಷನ್ಸ್ ಆಗ್ತಾ ಇರೋದ್ರಿಂದ ಇದು ಬ್ರೈನಿಗೆ ತುಂಬ ಸ್ಟ್ರೆಸ್ನ ಕ್ರಿಯೇಟ್ ಮಾಡುತ್ತೆ.
ಹ್ಮ್ ಓಕೆ.
ಸೊ ಹಾರ್ಟ್ ಆಗಲಿ, ಬ್ರೈನ್ ಆಗಲಿ, ಅಥವಾ ಬಾಡಿಯಲ್ಲಿರೋ ಯಾವುದೇ ಆರ್ಗನ್ ಆಗಲಿ ನಾನು ಜೀವನ ಮಾಡಬೇಕು, ಜೀವಿಸಬೇಕು ಜೀವಿಸಬೇಕು ಅಂತ ಇಷ್ಟಪಡ್ತಾ ಇರುತ್ತೆ.
ಹ್ಮ್
ಆದರೆ ಯಾವಾಗ ವ್ಯಕ್ತಿ ತನ್ನ ಜೀವನವನ್ನೇ ವಿರೋಧಿಸೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾನೆ, ಬ್ರೈನಿಗೆ ತುಂಬ ಸ್ಟ್ರೆಸ್ ಫೀಲ್ ಆಗಿಬಿಡುತ್ತೆ.
ಹ್ಮ್
ಇವಾಗ ಫಾರ್ ಎಕ್ಸಾಂಪಲ್, ನೀವು 5 ಗಂಟೆ ಕೆಲಸ ಮಾಡುವಷ್ಟು ಶಕ್ತಿ ಉಳ್ಳವರಾಗಿದ್ದರೆ ನಿಮಗೆ 10 ಗಂಟೆ ಕೆಲಸ ಕೊಟ್ಬಿಟ್ರೆ ಅವತ್ತಿನ ದಿನ ನಿಮಗೆ ತಲೆನೋವು ಬರುತ್ತೆ.
ಹ್ಮ್ ಹೌದು.
ಇದು ಕಾಮನ್ ಥಿಂಗ್ ಅಲ್ವಾ? ಸೊ ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ 5 ಗಂಟೆ ಅಷ್ಟೇ ಕೆಲಸ ಮಾಡುವಂಥ ಎಬಿಲಿಟಿ ಇರೋವಂಥವ್ರಿಗೆ ನಾವು ಪ್ರತಿದಿನ 10 ಗಂಟೆ 10 ಗಂಟೆ 10 ಗಂಟೆ ಅಂತ ಚಿಕ್ಕ ವಯಸ್ಸಿಂದನೂ ಇದೇ ರೀತಿಯಾದಂಥ ಕೆಲಸಗಳನ್ನ ಕೊಟ್ಟರೆ, ನಾನು ಕೆಲಸಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತಾ ಇದ್ದೀನಿ, ಅದೇ ರೀತಿ ವಾತಾವರಣಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತಾ ಹೋದ್ರೂ ಕೂಡ ನನಗೆ ಇದೇ ರೀತಿ ಜೀವನ ಶೈಲಿ ಇಷ್ಟ ಅಂತ ಇರುತ್ತೆ. ಆದರೆ ಆ ಥರ ಜೀವನ ಶೈಲಿ ಇಷ್ಟ ಇಲ್ಲದೇ ಇರೋದೇ ಅವ್ರಿಗೆ ಸಿಗ್ತಾ ಇರಬೇಕಾದ್ರೆ ಅದು ಮೈಗ್ರೇನಿಗೆ ಟರ್ನ್ ಆಗಿಬಿಡುತ್ತೆ. Because basically ಆ ವ್ಯಕ್ತಿ ಜೀವನವನ್ನು ವಿರೋಧಿಸುವ ಕಾರಣ ಬ್ರೈನ್ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗಲ್ಲ, ಓವರ್ ಸ್ಟ್ರೆಸ್ ಫಾರ್ಮೇಷನ್ ಆಗಿಬಿಡುತ್ತೆ, ಓವರ್ ನೆಗೆಟಿವ್ ಕೆಮಿಕಲ್ಸ್ಗಳು ಬ್ರೈನ್ ಪ್ರೊಡ್ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಆವಾಗ Migraine ಅನ್ನೋದು ಅವ್ರಿಗೆ ತುಂಬ ಒಂಥರ ಹಿಂಗೆ ಕಂಪ್ರೆಸ್ ಮಾಡ್ದಂಗೆ ಫೀಲಿಂಗ್ ಆಗುತ್ತೆ ಅಂತ ಹೇಳ್ತಾರೆ. So that is what the second feeling. ಎರಡನೇ ಭಾವನೆ ಆ ರೀತಿ ಇರುತ್ತೆ. ಮೂರನೇ ಭಾವನೆ ಅಂತ ಹೇಳಿದ್ರೆ ಇದು ಯೂಶುವಲ್ ಆಗಿ ಜನಕ್ಕೆ ಗೊತ್ತಿಲ್ಲದೆ ಇರುವಂಥ ಒಂದು ಥಾಟ್ ಆಗಿರುತ್ತೆ ಬೇಸಿಕಲಿ. ಸೊ ಸೆಕ್ಷುಯಲ್ ಆಪೋಸಿಷನ್ಸ್ಗಳು, ಸೆಕ್ಷುಯಲ್ ಫಿಯರ್ಸ್ ಅಂತ ಹೇಳ್ತೀವಿ ನಾವು. ಸೊ ಈ ಲೈಂಗಿಕ ವಿಚಾರಗಳಲ್ಲಿ ಏನೋ ಒಂದು ಭಯ ಇರುತ್ತೆ. ಆ ಭಯ ಯಾಕಿರತ್ತೆ ಏನು ಅಂತ ಅವ್ರಿಗೆ ಗೊತ್ತಿರಲ್ಲ. ಸೊ ಇದು ಮೋಸ್ಟ್ಲಿ ಚೈಲ್ಡ್ಹುಡ್ಡಿಂದನೇ ಬಂದಿರುವಂಥದ್ದು ಇರ್ಬೋದು, ಅಥವಾ ಅಮ್ಮನ ಉಮ್ಮಲ್ಲೇ ಬಂದಿರುವಂಥದ್ದು ಅಂತಲೇ ಹೇಳ್ಬೋದು, ಅಥವಾ ಅವರು ಸಮಾಜದಲ್ಲಿ ನೋಡ್ತಿರುವಂತಹ ಕೆಲವು ಅನ್ಎಕ್ಸ್ಪೆಕ್ಟೆಡ್ ಸಿಚುವೇಶನ್ಸ್ಗಳನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕೂಡ ಅವರು ಆ ಥರ ಫಿಯರ್ಸ್ಗೆ ರೀಚ್ ಆಗಿಬಿಟ್ಟಿರ್ತಾರೆ. ಸೊ ಇದು ಯೂಶ್ವಲ್ ಆಗಿ ನಮಗೆ ಅನ್ಕಾನ್ಷಿಯಸ್ ಮತ್ತು ಸಬ್ಕಾನ್ಷಿಯಸ್ಸಲ್ಲಿ ಇರುವಂಥ ಭಾವನೆಗಳಾಗಿರುತ್ತೆ. ಆದರೆ ಇದು ನಮಗೆ ಮೈಗ್ರೇನಿಗೆ ಲೀಡ್ ಮಾಡುವಂಥದ್ದಾಗಿರುತ್ತೆ. ಸೊ ಬೇಸಿಕಲಿ ಈ ಮೂರು ಕಾರಣಗಳಿಂದ ನಾವು ಹೊರಗಡೆ ಬರುವ ತನಕ ಅಥವಾ ಈ ಮೂರು ಭಾವನೆಗಳನ್ನು ನಾವು ಸರಿಪಡಿಸಿಕೊಳ್ಳುವ ತನಕ ನಮಗೆ Migraine ಹೋಗಲ್ಲ. ಸೊ ಯೂಶ್ವಲಿ ನೀವು ನೋಡಿರ್ತೀರ, migraine turns into different things. So ಅದಕ್ಕೆ ನಾವು ಇದನ್ನು ಬೇಸಲ್ಲಿ ಇರುವಾಗಲೇ ಈ ರೀತಿ ಫೀಲಿಂಗ್ಸಿಗೆ ನನಗೆ Migraine ಬಂದಿದೆ ಅಂತ ಯಾವಾಗ ಪೇಷಂಟ್ಸ್ಗಳು ಅರ್ಥ ಮಾಡ್ಕೊತಾರೆ, ಅವ್ರು ಇದನ್ನು ಪಾಸಿಟಿವ್ ಆಗಿ ಟರ್ನ್ ಮಾಡ್ತಾ ಹೋಗ್ಬೋದು. ಸೊ ಇದಕ್ಕೆ ನಾವು ಯಾವ ರೀತಿ ಸೊಲ್ಯೂಷನ್ಸ್ ಕೊಡ್ತೀವಿ ಅನ್ನೋದು ಅದು again connected to their unique natures ಅಂತ ನಾವು ಹೇಳ್ತೀವಿ.